ಈಗ ಹಾಸನ ಜಿಲ್ಲೆಯ ಈ ಭಾಗದ ಏನು ಆನೆಗಳಿಂದ ಏನು ಉಪಟಳ ಇದೆ, ಅದರ ಬಗ್ಗೆ ಅರಣ್ಯ ಇಲಾಖೆಯಿಂದ ಏನು ಕಾರ್ಯಾಚರಣೆ ಇವತ್ತಿಂದ ವಿದ್ಯುಕ್ತವಾಗಿ ಶುರುವಾಗ್ತಾ ಇದೆ.
ನಮ್ಮ ಜಗದೀಶ್ ಅವರೆಲ್ಲಾದ್ರು.
ನಿನ್ನೆನೂ ಕೂಡ ಎಲ್ಲ ಆನೆ ನೋಡ್ಕೊಂಡ್ ಬಂದಿದ್ದಾರೆ ಸ್ಥಳನ. ಇವತ್ತು ಕೂಡ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಕಾರ್ಯಾಚರಣೆ ಶುರುವಾಗ್ತದೆ.
ಸರ್, ಎಷ್ಟು ಆನೆಗಳು ಹಿಡಿತಾರೆ ಮತ್ತು ಯಾವ್ಯಾವ ಭಾಗದಲ್ಲಿ ಇವತ್ತು ಕಾರ್ಯಾಚರಣೆ ಮಾಡ್ತೀವಿ?
ಇವಾಗ ಮ, ಇದನ್ನ ನೋಡಿ ಯಾವುದು ಅತ್ಯಂತ ಪ್ರಾಬ್ಲಮ್ಯಾಟಿಕ್ ಇದೆ ಅದನ್ನ ಹಿಡಿಯುವಂಥದ್ದು ಅರಣ್ಯ ಇಲಾಖೆ ಹಿಂದಿನಿಂದ ಮಾಡ್ತಾ ಇರೋದು. ಹಿಂದಿನ ಸಲ ಐದಾರು ಆನೆಗಳು ಅಷ್ಟೇ ಹಿಡಿಯೋಕ್ಕೆ ಸಾಧ್ಯ ಆಯಿತು. ಈ ಸಲನೂ ಯಾಕಂದ್ರೆ ಅಷ್ಟೇ ಈ ಒಂದು ಲೊಕೇಶನ್ ಲ್ಯಾಂಡ್ಸ್ಕೇಪಲ್ಲಿ ಅಷ್ಟೇ ಸಾಧ್ಯ ಇರೋದು. ಅದನ್ನ ಎಷ್ಟು ಎಫೆಕ್ಟಿವ್ ಆಗಿ ಒಂದು ಯಶಸ್ವಿಯಾಗಿ ಹಿಡಿಯಲಿಕ್ಕಾಗುತ್ತೆ ಅಷ್ಟು ಪ್ರಯತ್ನವನ್ನ ಮಾಡಲಿಕ್ಕೆ ಅರಣ್ಯ ಇಲಾಖೆ ಬಯಸ್ತದೆ ಮತ್ತೆ ಕಾರ್ಯಾಚರಣೆ ಮಾಡ್ತದೆ.
ಸರ್, ಬೇಲೂರು ತಾಲೂಕು ಸರ್, ಬೇಲೂರು ತಾಲೂಕಲ್ಲಿ ಎಷ್ಟು ಕಾ ಆನೆಗಳು ಕಾಡಾನೆಗಳು ಇವತ್ತು ಬೀಡ್ಬಿಟ್ಟಿವೆ, ಎಷ್ಟು ಇದು ಮಾಡಿ?
ಈಗ ಏನಾಗಿದೆ, ಆನೆಗಳು ಫ್ಲೋಟಿಂಗ್ ಪಾಪ್ಯುಲೇಷನ್ ಇವಾಗ ಬೇಲೂರು ತಾಲೂಕಿಂದ ಪಕ್ಕ ಪಕ್ಕದಲ್ಲಿ ಹೋಗಿ ಬರ್ತಾ ಇದೆ. ಸುಮಾರು ಒಂದು ನಲವತ್ತಕ್ಕಿಂತ ಹೆಚ್ಚಿಗೆ ನಲವತ್ತೈವತ್ತು ಆನೆಗಳು ಪ್ರೆಸೆನ್ಸ್ ಇದೆ ಅಂತ ನಮಗೆ ಮಾಹಿತಿ ಇದೆ. ಅದ್ರ ಪ್ರಕಾರ ಒಂದು ಐವತ್ತು ಆನೆಗಳು ಆಲ್ಮೋಸ್ಟ್ ಇದಾವೆ. ಲಾಸ್ಟ್ ಒಂದು ನಾಲ್ಕು ತಿಂಗಳಿಂದ ಅಂತೂ ಇದಾವೆ.
ಸರ್, ಆನೆ ಹಿಡಿತೀರಾ, ಆನೆ ಓಡಿಸ್ತಾ ಇದ್ದೀರಾ ಸರ್? ಇವತ್ತು ಇವತ್ತು ಆನೆ ಹಿಡಿತಾ ಇದ್ದೀರಾ, ಆನೆ ಓಡಿಸ್ತಾ ಇದ್ದೀರಾ?
ಹ್ಮ್ ಇವತ್ತು ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನೋಡಿ ಡಿಸೈಡ್ ಮಾಡ್ಲಾಗುತ್ತೆ.
ಮೊದಲನೇದಾಗಿ ಗಜರಾಜನಿಗೆ ನಮಸ್ಕರಿಸುತ್ತಾ, ಏನು ಬೇಲೂರು ತಾಲೂಕಿಗೆ ಇಡೀ ರಾಜ್ಯದಲ್ಲಿ ಇಲ್ಲದಂಥ ಸಮಸ್ಯೆ ಬೇಲೂರು ತಾಲೂಕಿಗೆ ಬಂದಿದೆ. ಸುಮಾರು ಐವತ್ತೆಂಟು ಆನೆಗಳು ಬೇಲೂರು ತಾಲೂಕಿನ ಬಿಕ್ಕೋಡು ಅಕ್ಕಪಕ್ಕದ ಗ್ರಾಮಗಳಲ್ಲಿ ಇವತ್ತು ಗೆಂಡೆಹಳ್ಳಿ ಭಾಗದಿಂದ ಹಿಡಿದು ಈ ಕಡೆ ಆಲೂರು ಭಾಗದವರೆಗೂ ಸಹ ಇರ್ತಕ್ಕಂಥದ್ದು. ಇವತ್ತು ಏನು ಅರಣ್ಯಾಧಿಕಾರಿಗಳು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಪೂಜೆ ಮಾಡುವುದ್ರ ಮುಖಾಂತರ ನಾವು ರೇಡಿಯೋ ಕಾಲರ್ನ ಹಾಕ್ತೀವಿ, ಆನೆಗಳನ್ನ ಐಡೆಂಟಿಫಿಕೇಶನ್ ಮಾಡ್ತೀವಿ, ಇವ್ರನ್ನ ಹೊರಗಡೆಗೆ ಶಾಶ್ವತವಾಗಿ ಕಳಿಸ್ಕೊಡ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ವಿಶ್ವಾಸದ ಆಧಾರದ ಮೇಲೆ ಆ ಭಗವಂತನಲ್ಲಿ ಸ್ಮರಣೆಯನ್ನು ಮಾಡಿದ್ದೀವಿ. ರೈತರ ಪರವಾಗಿ ಏನು ಈ ಭಾಗದಲ್ಲಿ ಅತಿ ಹೆಚ್ಚು ನಷ್ಟ ಆಗಿರ್ತಕ್ಕಂಥದ್ದು, ರೈತರು ಭಯಭೀತಿಯಿಂದ ಬದುಕ್ತಕ್ಕಂಥದ್ದಕ್ಕೆ ಬಹುಶಃ ಇವತ್ತು ಅಂತ್ಯ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಇದನ್ನ ಕಾರ್ಯರೂಪಕ್ಕೆ ತರಬೇಕು. ಬರೀ ಇದು ಈಗಾಗಲೇ ಮೂರು ಸಲ ಇದನ್ನು ಪೂಜೆ ಮಾಡಿರ್ತಕ್ಕಂಥದ್ದು.
ಆನೆಗಳು ನಮ್ಮ ತಾಲೂಕಿನಾದ್ಯಂತ ಹೊರಗಡೆ ಅಟ್ಲಿ ಅನ್ನೋದು ನಮ್ಮ ಮೊದಲನೇ ಒತ್ತಾಯ. ಜೊತೆಗೆ ಇವ್ರ ಉದ್ದೇಶ ಇರೋದು ಇವತ್ತು ರೇಡಿಯೋ ಕಾಲರ್ ಮಾತ್ರ, ಇವ್ರಿಗಿನ್ನೂ ಹಿಡಿಯೋ ಅಂಥ ಪರ್ಮಿಷನ್ ಸಿಕ್ಕಿಲ್ಲ. ದಯಮಾಡಿ ನಮ್ಮ ಒತ್ತಾಯ ಇಷ್ಟೇ, ಆನೆ ಹಿಡಿಯೋಕ್ಕೂ ಆಗಲ್ಲ ಇವ್ರ ಕೈಲಿ. ನಮ್ಮ ಒತ್ತಾಯ ಚಿಕ್ಕಮಗಳೂರು ಜಿಲ್ಲೆಯ ಏನು ಮುತ್ತೋಡಿ ಅರಣ್ಯ ಇದೆ ಅಲ್ಲಿಗೆ ಸಂಪೂರ್ಣವಾಗಿ ಅವನ್ನ ಸ್ಥಳಾಂತರ ಮಾಡಬೇಕು ಅಂಥೇಳಿ ನಮ್ಮ ಒತ್ತಾಯ ಇದೆ. ದಯಮಾಡಿ ರೇಡಿಯೋ ಕಾಲರ್ಗೆ ನಮ್ಮದು ವಿರೋಧ ಇದೆ.